ಯಾರು ಇಶುರಾಣಿ? ಟೈಮು ಇವತ್ತು ಸ್ಯಾಟರ್ಡೆ, ಮೂರುವರೆ ಆಗಿದೆ. ಚೆನ್ನಾಗಿ ಇವಾಗ ಬಿಸಿಲು ಬಂದಿದೆ. ಟೂ ಅವರ್ಸ್ ಬಿಫೋರ್ ಇವಾಗ ಬಿಸಿಲು ಬಂದಿದೆ. ನಿನ್ನೆ ಎಲ್ಲ ಫುಲ್ಲು ಬೆಂಗಳೂರಲ್ಲಿ ಮಳೆ. ನೆನ್ನೆ ಜಿಮ್ಗೆ ಹೋಗೋಕ್ಕಾಗಲಿಲ್ಲ. ಒಂದು ಟೈಮಿಂಗು, ಇನ್ನೊಂದು ಇವಳು. ಇವಳ್ದೇನು ಅಷ್ಟೊಂದು ನನಗೇನು ತಲೆನೋವಿಲ್ಲ, ಇದು ಅಭ್ಯಾಸ ಆಗಿದೆ. ನೋಡಿ ಹೆಂಗಾಡ್ತಾಳೆ. ಇದೇನೂ ಇಲ್ಲ, ಇದು ಇದು ತುಂಬ ಮಗು ಮಗು ಥರ ಇದು, ಮಗು ಥರ ಇದು, ನಮ್ಮ ಮಗು ಇದು. ಬೆಳಗ್ಗೆ ಆರು ಗಂಟೆಗೆ ಎದ್ದೊಳ್ತಾಳೆ. ಇವಳು ಸುಸ್ಸು ಪಾಟಿ, ಆಮೇಲೆ ಇವಳಿಗೆ ಡ್ರೈ ಶಾಂಪು ಹಾಕಿ ಇವಳಿಗೆ ಗ್ರೂಮಿಂಗ್ ಮಾಡೋದು, ಇವಳು ಕ್ಯಾಲ್ಶಿಯಮ್ದು ಮಲ್ಟಿವಿಟಮಿನ್ ಸಿರಪ್ ಕುಡಿಸೋದು ಬಂಗಾರಿಗೆ. ಆಮೇಲೆ ಆಟ ಆಡ್ತಾಳೆ, ನನ್ನ ಹತ್ರ ಒದೆಗಳು ತಿಂತಾಳೆ, ಆಮೇಲೆ ನನ್ನ ಜೊತೆ ಆರ್ಗ್ಯುಮೆಂಟ್ ಮಾಡ್ತಾಳೆ, ಆರ್ಗ್ಯುಮೆಂಟ್ ಮಾಡೋದು ಕಲ್ತಿದ್ದಾಳೆ. ಒಂದೆರಡು ಕಜ್ಜಾಯ, ರವೆ ಲಾಡು, ಚಕ್ಲಿ ನನ್ನ ಹತ್ರ ತಿಂತಾಳೆ. ಸ್ಟ್ರಿಕ್ಟ್ ಮಾಮ್ ಇರಬೇಕಲ್ವ ಯಾವಾಗ್ಲೂ. ತುಂಬಾನು ಪ್ಯಾಂಪರ್ ಮಾಡಬಾರ್ದು, ಪ್ಯಾಂಪರ್ ಮಾಡಬಾರ್ದು, ಪ್ಯಾಂಪರ್ ಮಾಡಬೇಕು, ಕಜ್ಜಾಯ ಕೊಡಬೇಕು, ಒದೆನೂ ಕೊಡಬೇಕು ಅಲ್ವಾ? ಅದಕ್ಕೇ ಸ್ವಲ್ಪ ಬಿಸಿಲು ಬಂದರೆ ಕರ್ಕೊಂಡು ಹೋಗ್ತೀನಿ ಟೆರೆಸ್ ಮೇಲೆ. ಊಟ ಇಷ್ಟ, ಊಟ ಮಾಡ್ತಾಳೆ ಇಷ್ಟಪಟ್ಟು. ಅವಳದು ಮೂಡಿ, ಅವಳು ಹೊಟ್ಟೆ ಹಸಿವಾದರೆ ನನ್ನ ಥರನೇ ತಿಂದ್ಬಿಡ್ತಾಳೆ. ಯಾರನ್ನೂ ಕೇಳಲ್ಲ, ಯಾರಿಗೂ ಕಾಯಲ್ಲ, ಯಾರ ಬಗ್ಗೆನೂ ತಲೆ ಕೆಡಿಸ್ಕೊಳ್ಳಲ್ಲ. ಹೊಟ್ಟೆ ಹಸಿವಾದರೆ ಊಟ ಮಾಡಿಬಿಡ್ತಾಳೆ. ಹೊಟ್ಟೆ ಹಸಿವಾಗಿಲ್ಲ ಅಂದರೆ ಆಟ ಆಡ್ಕೊಂಡು ಅಲ್ಲಿ ತರಲೆ ಮಾಡ್ಕೊಂಡು ನನ್ನ ಕಾಲಿಗೆ ಕಚ್ಕೊಂಡು, ಕೈಗೆ ಕಚ್ಕೊಂಡು, ನೋಡಿ ಕಾಲಿಗೆಲ್ಲ ಕಚ್ತಾಳೆ, ಕಾಲಿಗೆ ಕಚ್ತಾಳೆ, ಪರ್ಚಿದಾಳೆ. ಹೆಂಗೆ ಪರ್ಚಿದಾಳೆ ಅಂದರೆ ಕಾಲಿಗೆ ಉಗುರು ಶಾರ್ಪ್ ಇದೆ, ಹುಟ್ಟಿದಾಗಿಂದ ಬಂದಿರೋ ಉಗುರುಗಳು, ಹೊಸ ಉಗುರುಗಳು. ಹ್ಞೂ ಇದಕ್ಕಿನ್ನೂ ಏನೂ ಇಲ್ಲ, ಇದಕ್ಕೆ ಸ್ನಾನ ಇಲ್ಲ ಹುಟ್ಟಿದಾಗಿಂದ, ಬ್ರಷ್ ಇಲ್ಲ ಇದಕ್ಕಿನ್ನೂ, ಆಮೇಲೆ ಉಗುರು ಕಟ್ ಮಾಡಿಲ್ಲ. ಯಾರಿಗೆ ಪರಿಸ್ಬೇಕು? ಮಮ್ಮಿಗೆ ಪರಿಸ್ಬೇಕು, ನನಗೇನೆ ಪರಿಸ್ತಾಳೆ ಕಾಲಿಗೆ. ತುಂಬ ಏನು ಅಂತ ರೆಸ್ಪಾನ್ಸಿಬಿಲಿಟಿ ಇದ್ರದ್ದು ಅಂತ ಅನಿಸಲ್ಲ. ಏನಾದರೂ ತುಂಬ ಹಗಲೆಲ್ಲ ಟ್ರಿಪ್ಗಳು, ಆಫೀಸ್ಗಳು ಹೋಗೋರು ಇದ್ದರೆ ಅವ್ರಿಗೆ ನೋಡ್ಕೊಳ್ಳೋದು ಕಷ್ಟ ಆಗುತ್ತೆ. ಯಾಕೆಂದರೆ ಇದ್ರ ಬ ಇದನ್ನು ನಾವು ಕೇರ್ ಮಾಡಿ ನೋಡ್ಕೊಳ್ಬೇಕಲ್ವ. ಮನೆಯಲ್ಲಿ ಯಾರಾದರೂ ಒಬ್ಬರು ಏಜ್ಡ್ ಪರ್ಸನ್ನು, ವಯಸ್ಸಾಗಿರೋರು, ಇಲ್ಲ ಮನೆಯಲ್ಲಿ ಒಬ್ರು ಇರೋರು, ಇಲ್ಲ ಕಾಲೇಜ್ ಹೋಗೋ ಮಕ್ಕಳು, ಲೈಕ್ ಒಂದು ಟೆಂತು, ಏಯ್ತ್, ನೈನ್ತ್. ಏ ನೋಡಿ ಕಚ್ತಾಳೆ, ಕಚ್ತಿ ಕಚ್ತೀಯ, ನೋವಾಗಲ್ವಾ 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 ನನಗೆ ನೋವಾಗಲ್ವಾ, ಕಚ್ತೀಯಾ ಕಚ್ತೀಯಾ ಕೋತಿ. ಆ ಥರ ಒಬ್ರು ಅಟೆಂಡ್ ಮಾಡೋರಿದ್ದರೆ ಆರಾಮ್ಸೆ ಇದನ್ನ ಇಟ್ಕೋಬೋದು. Toy Poodle ಇದು ನೋಡಿ, ಕಚ್ತಾಳೆ ಕೈಗೆ. ಈಗ ಎಳ್ ಏನಕ್ಕೆ ಮಾತಾಡಿಸ್ತಾ ಇದ್ದೀನಿ ಅಂದರೆ ಮಲಗಿದ್ಲು ಇಷ್ಟೊತ್ತು, ಮಲ್ಕೊಂಡ್ಬಿಡ್ತಾಳೆ. ತಣ್ಣ ಗಾಳಿ ಬಂದರೆ ಆರಾಮ್ಸೆ ಮಲ್ಕೊಳ್ತಾಳೆ. ನಮ್ಮ ಮನೇಲಿ ಗಾಳಿ ಬೆಳಕು ಸಿಕ್ಕಾಪಟ್ಟೆ ಬರುತ್ತೆ, ಸೊ ಮಲ್ಕೊಂಡಿರ್ತಾಳೆ. ನಾನು ಇಲ್ಲಿ ದಿವಾನ ಮೇಲೆ ಇಲ್ಲಿ ಮಲಗಿರ್ತೀನಿ, ನಾನು ನೋಡ್ಕೊಂಡು ಅವಳು ಅಲ್ಲಿ ಬಾಸ್ಕೆಟಲ್ಲಿ ಮಲಗ್ತಾಳೆ. ಒಟ್ಟಿನಲ್ಲಿ ಅವಳು ನಾನು ಓಡಾಡ್ತಾ ಇರಬೇಕು, ನಾನು ನನ್ನ ಬ್ರೀದಿಂಗ್ ಕೂಡ ಇವಳಿಗೆ ಸೆನ್ಸ್ ಆಗುತ್ತೆ. ನಾನು ಉಸಿರಾಡ್ತಾ ಇರೋದು ಅವಳಿಗೆ ಎಲ್ಲಾದರೂ ಮೂಲೆಯಲ್ಲಿ ಮಲಗಿರಲಿ ಗೊತ್ತಾಗುತ್ತೆ ಇವಳಿಗೆ. ನಾನು ಸ್ವಲ್ಪ ಹಿಂಗೆ ಬೆಡ್ಡಿಂದ ಎದ್ದೆ ಅಂದರೆ ಸಾಕು, ಎದ್ದು ನೋಡ್ತಾಳೆ, ಎಲ್ಲಿ ಹೋಗ್ತಾ ಇದ್ದಾಳೆ ಇವಳು, ಜಿಮ್ಗೆ ಹೋಗ್ತಾ ಇದ್ದಾಳ ನನ್ನ ಬಿಟ್ಟು, ಎಲ್ಲಿ ಹೋಗ್ತಾಳೆ, ಏನು ಮಾಡ್ತಾಳೆ ಅಂತ ಎಲ್ಲ ಚೆಕಿಂಗ್ ಮಾಡ್ತಾಳೆ, ನೋಡ್ತಾಳೆ. ಒಂದು ಸ್ವಲ್ಪ ಸ್ವಲ್ಪ ಎದ್ರೂ ಗೊತ್ತಾಗುತ್ತೆ ಬುದ್ಧಿ ಇದೆ. ಇವಾಗ ಜಿಮ್ಗೆ ಹೋಗ್ಬೇಕಲ್ವಾ, ಇದಕ್ಕೆ ಮಾತಾಡಿಸಿ, ಇದಕ್ಕೆ ಬೈದು, ಇದಕ್ಕೆ ಕೊಟ್ಟು ಎರಡು ಕೆನ್ನೆಗೆ ಎರಡು ಕೆನ್ನೆಗೆ ಕೊಟ್ಟು ಹಿಂಗೆ ಮಾಡಿ ಮುದ್ದು ಮಾಡಿ ಎಲ್ಲ ಗೊತ್ತಾಗುತ್ತೆ. ನಾನು ಇಷ್ಟಪಟ್ಟು ತೊಗೊಂಡಿರೋ Toy Poodle ಇದು. ನನ್ನ ಟಾಯ್ ಇದು, ಬಂಗಾರಿ ಟಾಯ್ ಇದು. ಇದು ನನಗೆ ತುಂಬ ಇಷ್ಟ. ಸೊ ಇವಳ್ದು ರುಟೀನ್ ಈ ಥರ ಇದೆ. ಏನು ನನಗೇನು ಅಂಥ ದೊಡ್ಡ ರೆಸ್ಪಾನ್ಸಿಬಿಲಿಟಿ ಅಂತ ಅನಿಸಲ್ಲ. ಇವಳು ಯಾವಾಗ ಯಾವಾಗ ಹಾಲಲ್ಲಿ ಸುಸು ಪಾಟಿ ಮಾಡ್ತಾಳೋ ಅದನ್ನು ಟಿಶ್ಯೂ ಪೇಪರಲ್ಲಿ ಎತ್ತೋದು, ಲೈಸಾಲ್ ಮಾಪ್ ಅಂತೂ twenty four bar seven ready ಇರುತ್ತೆ, ಕ್ಲೀನ್ ಮಾಡಿ ಒರೆಸೋದು, ಆ ಕೆಲಸ ಅಷ್ಟೇ. ಒಂದು ಸಾರಿ ಹಿಂಗಂದರೆ ಕ್ಲೀನ್ ಆಗಿಬಿಡುತ್ತೆ. ಹೊರ ಪ್ಯಾಸೇಜಲ್ಲೆಲ್ಲ ನೀರು ಸುರಿದು ಬಿಡೋದು ಅಷ್ಟೇ. ಏನು ಮಾಪ್ ಇರುತ್ತಲ್ಲ, ಎಲ್ಲ ಮಾಪು ಬಕೆಟು ಸ್ಪಿನ್ ಮಾಪ್ ಎಲ್ಲ ಇರುತ್ತಲ್ಲ, ಅದರಿಂದ ಕ್ಲೀನ್ ಮಾಡಿಬಿಡ್ತೀನಿ. ಏನು ದೊಡ್ಡ ತಲೆನೋವು ಕೆಲಸ ಇಲ್ಲ. ಇದಕ್ಕೆ ಟ್ರೈನಿಂಗ್ ಮಾಡಿದ್ರೆ, ಪಾಟಿ ಟ್ರೈನಿಂಗ್, ಸುಸು ಟ್ರೈನಿಂಗ್ ಮಾಡಿದ್ರೆ ಅಲ್ಲೊಂದು ಪಾಟಿ ಟ್ರೇ, ಆಮೇಲೆ ಪ್ಯಾಡ್ಸ್ ಎಲ್ಲ, ಪೀ ಪ್ಯಾಡ್ಸ್ ಎಲ್ಲ ಬರುತ್ತೆ ಇವಾಗೆಲ್ಲನೂ ಬೇಕಾದಷ್ಟು. ಇದಕ್ಕೆ ಡ್ರೆಸ್ಸು, ಇದಕ್ಕೆ shoe, socks, brush, tooth brush, ಜುಟ್ಟು ಹಾಕೋಕೆ ರಬ್ಬರ್ ಬ್ಯಾಂಡು ಎಲ್ಲನೂ ಬರುತ್ತೆ ಇವಳಿಗೆ. ಸೊ ಒಂದೊಂದು ನಾವು ತೊಗೊಂಡು ಬರ್ತೀವಿ, ಇವಳನ್ನ ಚೆನ್ನಾಗಿ ನೋಡ್ಕೊತೀವಿ. ಇವಳು ನಮ್ಮ ಮಗಳು, ಇವಳು ಇವಳನ್ನ ಚೆನ್ನಾಗಿ ನೋಡ್ಕೊಳ್ಬೇಕು. ಇವಾಗಲೇ ಇವಳಿಗೆ ಅರ್ಥ ಆಗುತ್ತೆ, ಹೊರಗಡೆ ಎಲ್ಲೂ ಹೋಗಲ್ಲ, ಎಲ್ಲೆಲ್ಲೂ ಹೋಗಲ್ಲ. ಮನೆ ಹೊಸಲು ಹಂಗೆ ಎಲ್ಲೇ ಪಾಟ್ ಹತ್ರ ಇರ್ತಾಳೆ. ಏಯ್ ಅಂದರೆ ಸಾಕು, ಹಂಗೇನೆ ಒಳ್ಳೆ ಮೈಕಲ್ ಜಾಕ್ಸನ್ ಎಂಟ್ರಿ ಕೊಡಲ್ವಾ ಸ್ಟೇಜ್ ಮೇಲೆ, ಹಿಂಗೆ ಶೂನಲ್ಲಿ ಹಿಂಗೆ ಜಾರ್ಕೊಂಡು ಸ್ಲೀಕಾಗಿ ಸ್ಲೀಕಲ್ಲಿ ಒಳ್ಳೆ ಬಟರ್ ಥರ, ಬಟರ್ ಮೇಲೆ ಸ್ಲೀಕ್ ಮಾಡ್ದಂಗೆ ಆ ಥರ ಮೈಕಲ್ ಜಾಕ್ಸನ್ ಥರ ಸ್ಲೀಕ್ ಮಾಡಿಕೊಂಡು ಸ್ಟೈಲಾಗಿ ಬಂದುಬಿಡ್ತಾಳೆ ಒಳಗಡೆ. ತುಂಬ ಕ್ಯೂಟು. ಇದೊಂಥರ ನಮ್ಮ ಮನೇಲಿ ಕಾಮಿಡಿ ಪೀಸ್ ಇವಾಗಿದೆ. ಕಾಮಿಡಿ ಪೀಸ್ ಅಂದರೆ ತುಂಬ ದೊಡ್ಡ ಕಾಮಿಡಿ ಪೀಸ್ ಇದು, ಕಾಮಿಡಿ ಪೀಸ್ ಇದು, ಕಾಮಿಡಿ. ಮಮ್ಮಿ ಅಲ್ವಾ? ಮಮ್ಮಿ ಯಾರು? ನಾನು ಮಮ್ಮಿ. ಇಲ್ಲ ನೋಡು ಬಂಗಾರಿ, ಬಂಗಾರಿ ಇಲ್ಲ, ನಾನು ಮಮ್ಮಿ, ಮಮ್ಮಿ. ಅಮ್ಮ ಅನ್ನು, ಅಮ್ಮ ಅನ್ನು, ಅಮ್ಮ, ಅಮ್ಮ ಅನ್ನು, ಅಮ್ಮ, ಅಮ್ಮ, ಅಮ್ಮ ಅನ್ನು, ಅಮ್ಮ ಅನ್ನು. ಅನ್ನಲ್ಲ ಅವಳು, ಅವಳು ಅನ್ನಲ್ಲ ಅವಳು. ಹ್ಞೂ ನೋಡಿ ಇವಳು ಎಷ್ಟು ಬ್ಯೂಟಿಫುಲ್ ಇದ್ದಾಳಲ್ವಾ, ನೋಡಿ ಎಷ್ಟು ಕ್ಯೂಟಿ ಆಗಿದ್ದಾಳೆ. ಹಾಯ್ ಫ್ರೆಂಡ್ಸ್, ಹಾಯ್ ಹೇಳು ಎಲ್ಲರಿಗೂ, ಹಾಯ್ ಫ್ರೆಂಡ್ಸ್. ಇವಳಿಗೆ ಫೋಟೋ ತೆಗಿಬಾರ್ದು, ವಿಡಿಯೋ ಮಾಡಬಾರ್ದು, ಕೋಪ ಬರುತ್ತೆ. ಹಾಯ್ ಫ್ರೆಂಡ್ಸ್, ನೋಡಿ ಕಚ್ಚಕ್ಕೆ ಬರ್ತಾಳೆ. ಇವಾಗ ನಾನು ಸ್ವಲ್ಪ ಬಿಸಿನೀರು, ಲೆಮನ್ ವಾಟರ್ ಕುಡಿದ್ಬಿಟ್ಟು, ಬಿಸಿನೀರು ಕುಡಿದ್ಬಿಟ್ಟು ನಾನು ಇವಾಗ ಜಿಮ್ಗೆ ಹೋಗಬೇಕು. ತ್ರೀ ಥರ್ಟಿ ಆಗಿದೆ. ಫೋರ್ ತರ್ಟಿ, ಫೋರ್ ಫಾರ್ಟಿ ಫೈವ್ವರೆಗೂ ಆಲ್ಮೋಸ್ಟ್ ಫೋರ್ ಫಾರ್ಟಿ ಫೈವ್ವರೆಗೂ ಆದರೂ ನಾನು ಜಿಮ್ಮಲ್ಲಿ ಸ್ವಲ್ಪ ಟ್ರೆಡ್ಮಿಲ್ಲು, ಸ್ವಲ್ಪ ಎಕ್ಸಸೈಸ್ ಮಾಡಬೇಕು. ಇಷ್ಟೇ ಮನೆಯಲ್ಲಿ ಕೂತ್ಕೊಂಡು ಕೂತ್ಕೊಂಡು ಆ್ಯಕ್ಟಿವ್ ಆಗಿಲ್ಲ ಅಂದರೆ ಒಂಥರ ಹೆವಿ ಅನಿಸುತ್ತೆ. ನನ್ನ ಬಾಡಿ ನನಗೆ ಹೆವಿ ಅನಿಸುತ್ತೆ. ಸೊ ಅದಕ್ಕಾಗಿಯೇ ಇವಳ್ದೇನೂ ಇಲ್ಲ ರೀ ತಲೆನೋವು. ಆರಾಮಾಗಿ ಒನ್ ಅವರ್ ನಾನು ನನ್ನ ಜಿಮ್ ಡ್ರೆಸ್ ಹಾಕೊಂಡ ತಕ್ಷಣ ಅವಳಿಗೆ ಗೊತ್ತಾಗ್ಬಿಡುತ್ತೆ. ಸ್ಮೆಲ್ ಮಾಡ್ತಾಳೆ, ನೋಡ್ತಾಳೆ ನನ್ನ ಡ್ರೆಸ್, ನನ್ನ ಪ್ಯಾಂಟು ಕಾಲು ಹತ್ರ ಫೀಟ್ ಹತ್ರ ಬಂದು ಬಂದು ನನ್ನ ಡ್ರೆಸ್ನ ನೋಡ್ತಾಳೆ, ನನ್ನ ವಾಚ್ ಮಾಡ್ತಾಳೆ. ಬರ್ತಾಳೆ ಒನ್ ಅವರ್ ಬಿಟ್ಕೊಂಡು ಅಂದ್ಬಿಟ್ಟು ಹೋಗಿ ಬ್ಯಾಸ್ಕೆಟಲ್ಲಿ ಸುಮ್ಮನೆ ಮಲ್ಕೊಂಡಿರ್ತಾಳೆ. ಆಮೇಲೆ ಬಂದ ತಕ್ಷಣ ಇವಳು ಫುಡ್ ಟೈಮ್ ಆಗಿದ್ದರೆ ಫುಡ್ ಕೊಡ್ತೀನಿ. ಸುಸು ಪಾಟಿ ಜಾಸ್ತಿ ಹೋಗಿದ್ದಾಳೆ, ತುಂಬ ಜಾಸ್ತಿ ಹೋಗಿದ್ದಾಳೆ, ಹೊಟ್ಟೆ ಹಸಿವಾಗಿದೆ ಅಂತ ಗೊತ್ತಾಗುತ್ತಲ್ವ, ನಾವು ಸಾಕಿದ್ದೀವಿ ಗೊತ್ತಾಗುತ್ತೆ. ಸ್ವಲ್ಪ ಫುಡ್ ಇಟ್ಬಿಟ್ಟು ಹೋಗ್ತೀನಿ, ತಿನ್ಕೊಂಡು ಇಲ್ಲ ಎಲ್ಲಾದರೂ ಸುಸು ಮಾಡಿರ್ತಾಳೆ. ಇಲ್ಲ ಅಂದರೆ ಇನ್ನೂ ಒನ್ ಟೂ ಅವರು ತಡ್ಕೊಳ್ತಾಳೆ, ಮಲ್ಕೊತಾಳೆ ಅಂದರೆ ಟೂ ಅವರ್ ಇವಳನ್ನ ಬಿಟ್ಬಿಟ್ಟು ಒನ್ ಅವರ್ ಬಿಟ್ಬಿಟ್ಟು ಹೋಗ್ತೀನಿ. ನಿಂತ್ಕೊ ಹಾಗೆ ನೋಡಿ ನೋಡಿ ನೋಡಿ, ಕಚ್ಚು ಮಮ್ಮಿಗೆ ಕಚ್ಚು, ಮಮ್ಮಿಗೆ ಮಮ್ಮಿಗೆ ಕಚ್ಚು. ಹಾಂ, ನನ್ ಬಿಟ್ಟರೆ ನಿನ್ನ ಯಾರು ನೋಡ್ಕೊಳ್ಳಲ್ಲ ನೋಡ್ಕೊಳ್ಳಲ್ಲ. ಇಷ್ಟು ಪ್ರೀತಿ ಮಾಡ್ತೀನಿ ನಿನ್ನ, ಇಷ್ಟು ಪ್ರೀತಿ ಮಾಡ್ತೀನಿ, ಇಷ್ಟು ಪ್ರೀತಿ ಮಾಡ್ತೀನಿ. ನನ್ಗೆ ಹೆಂಗಮ್ಮ ಕಚ್ಚುತ್ತೀಯೋ ನೀನು, ಯಾಕೆ ಕಚ್ಚುತ್ತೀಯೋ ನೀನು? ಇದು ತುಂಬ ಬ್ಯಾಡ್, ಇದು ತುಂಬ ಬ್ಯಾಡ್. ಮಗು ಇದ್ದಂಗೆ ಇದು ಮಗು. ಸ್ಮೆಲ್ ಬರಲ್ಲ, ಕೂದಲು ಉದ್ರಲ್ಲ, ಅಲರ್ಜಿ ಆಗಲ್ಲ, ಇನ್ಫೆಕ್ಷನ್ ಆಗಲ್ಲ. ಕೆಲವೊಬ್ಬರಿಗೆ ಆಸ್ತಮಾ, ಕಾಫು, ಅಲರ್ಜಿ, ಸ್ನೀಸಿಂಗು ಅದೆಲ್ಲ ಇರುತ್ತೆ. ಈ ನನಗಂತೂ ಯಾವುದೂ ಇಲ್ಲ. ದೇವ್ರು ನನಗೆ ಚೆನ್ನಾಗಿಟ್ಟಿದ್ದಾನೆ ಸಾಕು. ಇದನ್ನು ಹಾಗೆ ಇಡಲಿ ನಾನು. Hi hello viewers, welcome back to the channel. ನಿಮ್ಮೆಲ್ರಿಗೂ ನಮಸ್ಕಾರಗಳು ಮತ್ತು ಎಲ್ಲ ನನ್ನ ಸಬ್ಸ್ಕ್ರೈಬರ್ಗೆ ತುಂಬ ತುಂಬ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಶನಿವಾರ ದಿವಸ ಇವತ್ತು ಜಿಮ್ಗೆ ಹೋಗಿ ಬಂದಿದ್ದೀನಿ. ಜಿಮ್ಗೆ ಹೋಗಿ ವರ್ಕೌಟು ತುಂಬ ಚೆನ್ನಾಗಿತ್ತು. ತುಂಬ ನನಗೆ ಇವಾಗ ಒಂಥರ ಜಿಮ್ ವರ್ಕೌಟ್ಗೆ ನಾನು ತುಂಬ ಅಡಿಕ್ಟ್ ಆಗಿದ್ದೀನಿ. ಮತ್ತು ನನಗೆ ಸ್ಟ್ರೆಂತ್ ಏನೋ ಒಂದು ಸ್ಟ್ರೆಂಥನಿಂಗ್ ಒಂದು ವರ್ಕೌಟ್ ನಮಗೆ ಬೇಕು ಅಂತ ಇರುತ್ತಲ್ಲ, ಸೊ ನನಗೆ ಇವಾಗ ನನ್ನ ಬಾಡಿನಲ್ಲಿ ಏನೇನು ಚೇಂಜಸ್ ಆಗಿದೆ ಅಂತ ಗೊತ್ತಾಗ್ತಾ ಇದೆ. ಏನೇನು ಚೇಂಜಸ್ ಆಗಿದೆ ಅಂತ ಗೊತ್ತ ಏ ಸರ್ಕುಮ್ಮ ಕೂಡಲು ಏನೇನು ಚೇಂಜಸ್ ಆಗಿದೆ ಅಂತ ಗೊತ್ತಾಗ್ತಾ ಇದೆ ಅಂದರೆ, ಫಸ್ಟು ನಾನು ಇದು ಫುಲ್ ಪುಲ್ ಮಾಡ್ತಾ ಇದ್ದೆ. ಇಕ್ವಿಪ್ಮೆಂಟಲ್ಲಿ ಪುಲ್ಲಪ್ಸ್ ಎಲ್ಲ ಇರುತ್ತೆ. ಸೊ ಅದನ್ನು ಈ ಥರ ನಾವು ಎಳಿಬೇಕು ಪುಲ್ಲಪ್ಸ್ ಬಾರ್ಸ್, ಪುಲ್ಲಪ್ ಬಾರ್ಸ್ ಇದ್ದಾಗ. ಅದು ಫಸ್ಟ್ ನೈನ್ ಕೆ ಜಿ ನಾನು ಪುಲ್ಲಪ್ ಮಾಡ್ತಾಯಿದ್ದೆ. ಜೋರಾಗಿ ಹೀಗೆ ಎಳಿಬೇಕು, ತುಂಬ ಹೆವಿಯಾಗಿರುತ್ತೆ ನೈನ್ ಕೆ ಜಿಗಳು. ತದನಂತರ ಆಮೇಲೆ ಟ್ವೆಲ್ ಕೆ ಜಿನೋ ಏನೋ ಬರುತ್ತೆ. ಅದಾದಮೇಲೆ ಅಲ್ಲ ಫೋರ್ಟೀನ್ ಇರುತ್ತೆ, ಫೋರ್ಟೀನ್ ಕೆ ಜಿ ಬರುತ್ತೆ. ನೈನ್ ಆದಮೇಲೆ ಫೋರ್ಟೀನ್, ಫೋರ್ಟೀನ್ ಆದಮೇಲೆ ಟ್ವೆಂಟಿ ಫೋರ್ ಕೆ ಜಿ. ಇವಾಗ ಟ್ವೆಂಟಿ ಫೋರ್ ಕೆ ಜಿದು ನಾನು ಬಾರ್ನ ಪುಲ್ ಮಾಡ್ತಾಯಿದ್ದೀನಿ. ಹೋಗಮ್ಮ, ಬಾರ್ನ ಪುಲ್ ಮಾಡ್ತಾಯಿದ್ದೀನಿ. ಮತ್ತು ಟ್ರೆಡ್ಮಿಲ್ದು ಅಷ್ಟೇ ಎಕ್ಸಸೈಸ್ ನನಗೆ ತುಂಬ ಹೆಲ್ಪ್ ಆಗಿದೆ ಒಂದು ಅಂತ ಹೇಳ್ತೀನಿ.
ಮನೆಯಲ್ಲಂತೂ ಅಷ್ಟು ಕಂಫರ್ಟೇಬಲ್ ಆಗಿ ಯಾವುದೇ ಒಂದು ಎಕ್ಸಸೈಸ್ ಮಾಡೋಕ್ಕಾಗಲ್ಲ. ಜಿಮ್ಗೆ ಹೋಗೋದ್ರಿಂದ ಯಾಕೆ ಹೋಗ್ತಾರೆ, ಜಿಮ್ಗೆ ಹೋಗಬಾರ್ದು, ಆ ಹೆಲ್ತ್ ಇಶ್ಯೂ ಆಗುತ್ತೆ, ಇದಾಗುತ್ತೆ, ಅದಾಗುತ್ತೆ ಅಂತ ಹೇಳ್ತಾರೆ. ಬಟ್ ಯಾವುದೇ ನಾವು ಆರ್ಟಿಫಿಷಿಯಲ್ ಪ್ರೋಟೀನ್ ಡ್ರಿಂಕ್ಸ್ಗಳನ್ನ ತಗೊಳ್ದಲೇ ನ್ಯಾಚುರಲ್ ಆಗಿ ಒಂದು ಡ್ರೈ ಫ್ರೂಟ್ಸು ಮತ್ತು ಫ್ರೂಟ್ಸ್ ಮಿಲ್ಕ್ ಶೇಕು ಅದೆಲ್ಲನೂ ತೊಗೊಂಡ್ಬಿಟ್ಟು ನಾವು ಸ್ಮೂದಿ ಎಲ್ಲ ತೊಗೊಂಡ್ಬಿಟ್ಟು ಓಟ್ಸು ಮತ್ತು ಚಪಾತಿ, ಪೋಹ, ರವೆ ಉಪ್ಪಿಟ್ಟು, ಈ ಥರ ಕಾರ್ಬೋಹೈಡ್ರೇಟ್ಸ್ ಅಂದರೆ ರೈಸು, ಆಮೇಲೆ ಇಡ್ಲಿ, ದೋಸೆ, ಇದನ್ನು ನಾನು ಆದಷ್ಟು ಕಡಿಮೆನೇ ಮಾಡಿದ್ದೀನಿ ನನ್ನ ಹೆಲ್ತ್ ಒಂದು ವೆಯ್ಟ್ ಮ್ಯಾನೇಜ್ಮೆಂಟ್ಗೋಸ್ಕರ. ಅಂದರೆ ಫ್ಯಾಟ್ ಬರ್ನ್ ಫ್ಯಾಟ್ ಬರ್ನ್ ಆಗಬೇಕು ಮೇನ್ ಇಂಪಾರ್ಟೆಂಟ್ ಥಿಂಗ್ ನನ್ನ ಹೆಲ್ತಲ್ಲಿ. ಸ್ವಲ್ಪ ನನಗೆ ಫ್ಯಾಟ್ ಇದ್ರೂ ನನಗೆ ಏನಾಗುತ್ತೆ, ನನ್ನ ಬಾಡಿನೇ ನನಗೆ ಹೆವಿ ಅನ್ಸೋಕ್ಕೆ ಶುರುವಾಗುತ್ತೆ. ಇನ್ನೊಂದು ಒಂದು ಒಳ್ಳೆ ಗುಡ್ ನ್ಯೂಸ್ ಅಂದರೆ, ತರ್ಡ್ ಫ್ಲೋರ್ವರೆಗೂ ಇವತ್ತು ನಾನು ತುಂಬ ಫಾಸ್ಟಾಗಿ ರನ್ ಮಾಡ್ಕೊಂಡು ಬಂದಿದ್ದೀನಿ. ಇದು ನಿಜ, ಖಂಡಿತವಾಗ್ಲೂ ನಿಜ, ಸುಳ್ಳು ಹೇಳ್ತಾ ಇಲ್ಲ ನಾನು. ತರ್ಡ್ ಫ್ಲೋರ್ವರೆಗೂ ಒಂದು ನಿಮಿಷನೂ ನಿಲ್ದಲೇ, ಒಂದು ಸೆಕೆಂಡು ನಿಲ್ದಲೇ ರನ್ ಮಾಡ್ಕೊಂಡು ಬಂದಿದ್ದೀನಿ. ಹೇಗೆ ಪಪ್ಪೀಸು ಡಾಗಿ ಎಲ್ಲ ರನ್ ಮಾಡ್ತಾವಲ್ಲ, ಆ ಥರ ರನ್ ಮಾಡ್ಕೊಂಡು ಬಂದಿದ್ದೀನಿ. ಒಂದು ತುಂಬಾ ಖುಷಿ ಆಯಿತು. ಅಂದರೆ ಸ್ಟ್ರೆಂತ್ ಒಂದು ನಮಗೆ ಸ್ಟ್ರೆಂಥನಿಂಗ್ ಏನಿದೆ ಅದು ಚೆನ್ನಾಗಿ ಆಗ್ತಾ ಇದೆ ಅಂತ. ಆವಾಗ ಆಯ್ಲಿ ಫುಡ್ಡು, ಕರ್ದಿರೋದು ಮತ್ತು ಪಿಜ್ಜಾ, ಬರ್ಗರ್ ಈ ಥರದ್ದು ಜಂಕ್ ಫುಡ್ಡು, ಆಯಿಲಿ ಫುಡ್ಡು ಎಲ್ಲ ನಾನು ತಗೊಳ್ಳೋದಿಲ್ಲ, ತಗೊಳ್ತಾ ಇಲ್ಲ. ಎಷ್ಟು ನಾವು ಆದಷ್ಟು ಒಂದು ಒಳ್ಳೆ ಫುಡ್ ಹ್ಯಾಬಿಟು, ಒಂದು ಒಳ್ಳೆ ಹೆಲ್ದಿ ಲೈಫ್ನ ನಾವು ನಾವು ಮಾಡಿಕೊಂಡಾಗ ಅದರಿಂದ ನಮಗೆ ತುಂಬ ನಮಗೆ ಖುಷಿ ಆಗುತ್ತೆ. ನಮ್ಮ ಹೆಲ್ತನ್ನು ಚೆನ್ನಾಗಿದ್ದರೆ ನಾವು ಲೈಟಾಗಿ ಲೈಟ್ ಫೀಲ್ ಮಾಡ್ತೀವಿ. ಮತ್ತು ತರ್ಡ್ ಫ್ಲೋರ್ ಫೋರ್ತ್ ಫ್ಲೋರ್ವರೆಗೂ ನಾವು ರನ್ ಮಾಡಿಕೊಂಡು ನಾವು ಹತ್ತುತ್ತಾ ಇದ್ದೀವಿ ಅಂದರೆ ಅದು ನಮಗೇನೆ ಒಂದು ಖುಷಿ ವಿಷಯ ಅಲ್ವಾ. ಲೈಕ್ ಒಂದು ಏಯ್ಟೀನ್ ಸಿಕ್ಸ್ಟೀನ್ ಇಯರ್ಸ್ ಹುಡುಗಿ ಥರ ಒಂದು ನಮಗೆ ಎನರ್ಜಿ, ಒಂದು ಸ್ಟ್ರೆಂತ್ ಇದೆ ಅಂತಂದಾಗ ನಮಗೆ ತುಂಬ ಖುಷಿಯಾಗೋ ಒಂದು ವಿಷಯ ಅಂತಲೇ ಹೇಳ್ತೀನಿ. ಟ್ರೆಡ್ಮಿಲ್ದಾಯಿತು, ಆಮೇಲೆ ಎಕ್ವಿಪ್ಮೆಂಟ್ಗಳು ಒನ್ ಬೈ ಒನ್ ಅಪ್ಪರ್ ಬಾಡಿಗೆ, ಲೋವರ್ ಬಾಡಿಗೆ, ಮತ್ತು ಫುಲ್ ಬಾಡಿಗೆ, ಅಬ್ಡಮನ್ಗೆ, ಈ ಥರ ಎಲ್ಲ ಒಂದೊಂದು ಒಂದೊಂದು ದಿವಸ ಆ ಥರ ಮಾಡಿಕೊಂಡು ಬರೋದು. ಒನ್ ಅವರ್ ಅಂತೂ ನಾನು ಕಂಪ್ಲೀಟ್ ನನ್ನ ವರ್ಕೌಟ್ನ ಮಾಡಿಕೊಂಡು ಬರ್ತಾಯಿದ್ದೀನಿ. ನಿಮಗೆ ಇದರಲ್ಲಿ ಮೇ ಬಿ ಚೇಂಜಸ್ ಗೊತ್ತಾದರೂ ಆಗ್ತಾ ಇರ್ಬೋದು. ಆಮೇಲೆ ಇವಾಗ ರಾತ್ರಿಗೆ ನಾನು ಈಗ ತುಂಬ ಹೊಟ್ಟೆ ಹಸಿತಾ ಇದೆ, ಸ್ವಲ್ಪ ತೊಳೆದಿರೋ ಅವ್ರು ನೆನೆಸಿರೋ ಅವಲಕ್ಕಿ ಅವಲಕ್ಕಿನ ಒಂದು ಐದು ನಿಮಿಷ ನೆನೆಸಿಟ್ಟು ಅದನ್ನು ಚೆನ್ನಾಗಿ ಹಿಂಡ್ಬಿಟ್ಟು ಒಂದು ತಟ್ಟೆನಲ್ಲಿ ಆರಾಕೋದು. ಒಂದೊಂದು ಅವಲಕ್ಕಿ ಒಂದೊಂದು ಥರ ಇರುತ್ತೆ, ಸ್ವಲ್ಪ ಮೀಡಿಯಮ್ಮು, ಸ್ವಲ್ಪ ಪೇಪರ್ ಅವಲಕ್ಕಿ, ಒಂದು ದಪ್ಪ ಅವಲಕ್ಕಿ, ತುಂಬ ದಪ್ಪ ಅವಲಕ್ಕಿ, ಆ ಥರದ್ದೆಲ್ಲ ಬೆಂಗಳೂರಲ್ಲಿ ಆ ಥರ ವೆರೈಟೀಸ್ ಇರುತ್ತೆ. ಸೊ ನಾನು ಸ್ವಲ್ಪ ದಪ್ಪ ಅವಲಕ್ಕಿ, ಮೋಟಾ ಅವಲಕ್ಕಿ ತೊಗೊಂಬರ್ತೀನಿ. ಅದನ್ನು ಒಂದು ಐದು ನಿಮಿಷ ನೆನೆಸಿಟ್ರೆ ಅದು ಎಲ್ಲ ಸೋಕಾಗುತ್ತೆ. ಅದನ್ನು ಚೆನ್ನಾಗಿ ಹಿಂಡಿ ಹಿಂಡಿ ಒಂದು ತಟ್ಟೆನಲ್ಲಿ ಹಾಕ್ಬಿಟ್ರೆ ಅದೆಲ್ಲ ಡ್ರೈ ಆಗಿ ಚೆನ್ನಾಗಿ ಅರಳ್ಕೊಳ್ಳುತ್ತೆ, ಅರಳುತ್ತೆ. ಅವಾಗ ಅದಕ್ಕೆ ನಾವು ಕ್ಯಾರೆಟು, ಈರುಳ್ಳಿ, ಮೆಣಸಿನ್ಕಾಯಿ, ಸ್ವಲ್ಪ ಟೊಮೊಟೊ, ಬೇಕು ಅಂದರೆ ಬಟಾಣಿ, ನಿಮ್ಗೆ ಇಷ್ಟ ಇದ್ದರೆ ಆಲೂಗಡ್ಡೆ, ಆಲೂಗಡ್ಡೆ ನಾನು ತಿನ್ನೋಕ್ಕೆ ಇಷ್ಟಪಡಲ್ಲ, ಬಟಾಣಿ ಹಾಕ್ಬೋದು. ಮತ್ತು ಇನ್ನೇನಾದರೂ ತರಕಾರಿ ಅಂದರೆ ಬೀನ್ಸ್ ಕೂಡ ಆ್ಯಡ್ ಮಾಡ್ಬೋದು. ಪೋಹಾನಲ್ಲಿ ನಮಗೆ ಡಯಟ್ಗೆ ತುಂಬ ಒಳ್ಳೆ ಹೆಲ್ದಿ ಫುಡ್ ಅಂದರೆ ಪೋಹ ಮತ್ತು ಸಬ್ಬಕ್ಕಿ. ಇದಕ್ಕೆ ನಾವು ಎಷ್ಟಾದರೂ ತರಕಾರಿ ಹಾಕ್ಬಿಟ್ಟು ನಾವು ಕಿಚಡಿ ಮಾಡ್ಕೊಳ್ಬಹುದು. ಪೋಹ ಅವಲಕ್ಕಿ, ಒಗ್ಗರಣೆ ಅವಲಕ್ಕಿ ಮಾಡ್ಕೊಳ್ಬೋದು. ಸಾಬುದಾನನೂ ನಾವು ಕಿಚಡಿ ವೆಜಿಟೇಬಲ್ಸ್ ಎಲ್ಲ ಜಾಸ್ತಿ ಹಾಕಿ ಕಿಚಡಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಟೈಮು ನಾನು ನಾಳೆಗೆ ನೋಡೋಣ, ಇದು ಏನದು ಟೋಫು ಮತ್ತು ಮಸೂರ್ ದಾಲ್ ಅದೆರಡೂ ಹಾಕಿ ನಾನು ದಾಲ್ ಮಾಡಬೇಕು. ಟೋಫುನ ಸಣ್ಣದಾಗಿ ಕಟ್ ಮಾಡಿ ಮಸೂರ್ ದಾಲ್ ಜೊತೆ ಮಿಕ್ಸ್ ಮಾಡಿಬಿಟ್ಟು ಮಸೂರ್ ದಾಲ್ನ ಸಪ್ರೇಟಾಗಿ ಬೇಯಿಸ್ಕೊಂಡು ಆಮೇಲೆ ಟೋಫುನ ಸ್ವಲ್ಪ ಫ್ರೈ ಮಾಡಿಬಿಟ್ಟು ಘೀನಲ್ಲಿ ಫ್ರೈ ಮಾಡಿ ಘೀನಲ್ಲಿ ಒಗ್ಗರಣೆ ಹಾಕಿ ಆ ಮಸೂರ್ ದಾಲ್ ಬೆಂದಿರೋದನ್ನು ಟೋಫು ಒಗ್ಗರಣೆ ಜೊತೆ ಮಿಕ್ಸ್ ಮಾಡಿಬಿಟ್ಟು ಅದಕ್ಕೆ ನಮಗೆ ಎಷ್ಟು ಬೇಕೋ ಅಷ್ಟು ಉಪ್ಪು, ಖಾರ ಮತ್ತು ಒಂದು ಟೊಮೊಟೊ, ಅದ್ರ ಜೊತೆಗೆ ಸ್ವಲ್ಪ ಗರಂ ಮಸಾಲ ಇದನ್ನೆಲ್ಲ ಹಾಕಿ ಮತ್ತು ಕೊತ್ತಂಬರಿ ಸೊಪ್ಪು, ನಿಮ್ಗೆ ಇಷ್ಟ ಇದ್ದರೆ ಸ್ವಲ್ಪ ಮೆಂತ್ಯ ಸೊಪ್ಪು ಸಣ್ಣದಾಗಿ ಕಟ್ ಮಾಡಿ ಒಂದಿಷ್ಟೇ ಇಷ್ಟು ಕೊತ್ತಂಬರಿ ಸೊಪ್ಪು ಜೊತೆಯಲ್ಲಿ ಮೆಂತ್ಯ ಸೊಪ್ಪನ್ನು ಸ್ವಲ್ಪ ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ರೆ ಹೆಲ್ತಿಗೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಚಪಾತಿ, ಒಂದು ಚಪಾತಿ ತಿನ್ನೋರು ಎರಡು ಚಪಾತಿ ಕೂಡ ತಿನ್ಬೋದು. ಟೈಮ್ ಅಂದರೆ ಡಿನ್ನರ್ ಟೈಮ್ ರಾತ್ರಿ ಆದಷ್ಟು seven o'clock six o six thirty seven o'clock ಆದರೆ ಚೆನ್ನಾಗಿರುತ್ತೆ. ಈಗ ಆಲ್ರೆಡಿ ಏಳು ಗಂಟೆ ಆಗಿದೆ, ನನಗೂ ತುಂಬ ಹೊಟ್ಟೆ ಹಸಿತಾ ಇದೆ. ಒಂದು ಸ್ವಲ್ಪ ಒಂದು ಸಣ್ಣ ಬೌಲಷ್ಟು, ಯಾವ ಬೌಲ್ ಅಂದರೆ ಈ ಬೌಲಲ್ಲಿ ಸ್ವಲ್ಪ ಸ್ವಲ್ಪ ಕಾರ್ನ್ಫ್ಲೇಕ್ಸ್ ತಿಂದೆ. ಸ್ವಲ್ಪ ಲಿಟ್ಲ್ ಲಿಟ್ಲ್ ನಾವು ಅವಾಗವಾಗ ಸ್ವಲ್ಪ ಸ್ವಲ್ಪ ತಿಂದರೆ ಏನೂ ಆಗಲ್ಲ. ತುಂಬ ಜಾಸ್ತಿ ಒಂದೇ ಸಾರಿ ನಾವು ಇದನ್ನು ಊಟನ ತುಂಬಿಟ್ಕೊಂಡಾಗ ಏನಾದ್ರು ತುಂಬಿದಾಗ ಹೊಟ್ಟೆನಲ್ಲಿ ಅದು ಡೈಜೆಷನ್ ಆಗೋದು ಕೂಡ ಒಂದು ಇದು ಆಗುತ್ತೆ, ಫ್ಯಾಟ್ ಜಾಸ್ತಿ ಅದರಿಂದ ಇದು ಆಗುತ್ತೆ ಅಂತ ಹೇಳ್ತೀನಿ. ಅದಕ್ಕಾಗಿಯೇ ಅವಾಗವಾಗ ಸ್ವಲ್ಪ ಸ್ವಲ್ಪ ಫುಡ್, ಒಂದು ಸಾರಿ ಕಾರ್ನ್ಫ್ಲೇಕ್ಸು, ಒಂದು ಸಾರಿ ಸೌತೆಕಾಯಿ ಸಾಲಡ್ಡು, ಸಣ್ಣದಾಗಿ ಸೌತೆಕಾಯಿ ಕ್ಯಾರೆಟ್ ಎಲ್ಲ ಕಟ್ ಮಾಡಿ ಹಾಕಿ ಸ್ವಲ್ಪ ಹುರಿದಿರೋ ಪೀನಟ್ ಅದ್ರ ಜೊತೆಯಲ್ಲಿ ಹಾಕಿ, ಚಾಟ್ ಮಸಾಲ, ನಿಂಬೆ ಹಣ್ಣಿನ ರಸ, ಕೊತ್ತಂಬರಿ ಸೊಪ್ಪು ಅದೆಲ್ಲ ಆ ಥರದ ಸಾಲಡ್ ಕೂಡ ಮಾಡ್ಕೊಂಡು ತಿನ್ಬೋದು. ಈ ಸಣ್ಣ ಬೌಲಲ್ಲಿ ಒಂದು ಸ್ವಲ್ಪ ಅವಲಕ್ಕಿ ಮಾಡ್ತೀನಿ. ಅವಲಕ್ಕಿ ಮಾಡಿಬಿಟ್ಟು ನಾನು ಏಳು ಗಂಟೆಗೆ ನಾನು ಅವಲಕ್ಕಿ ಸ್ವಲ್ಪ ತಿಂದ್ಬಿಟ್ಟೆ ಅಂದರೆ ನನಗೆ ಆಮೇಲೆ ನಾಳೆ ಬೆಳಗ್ಗೆ ನನಗೆ ಲೈಟ್ ಫೀಲ್ ಇರುತ್ತೆ. ಆಮೇಲೆ ರೈಸ್ ಅಂತೂ ಕಂಪ್ಲೀಟಾಗಿ ನೈಟ್ ಬಿಟ್ಟೇ ಬಿಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸಾರು ರುಚಿಯಾಗಿರೋ ಸೊಪ್ಪು ಸಾರು ಅದು ಇದು ಇದ್ದರೆ ಅದ್ರ ಜೊತೆ ಮುದ್ದೆ ರಾತ್ರಿ ಊಟ ಮಾಡ್ಬೋದು, ಏಳು ಗಂಟೆಗೆ ಚಪಾತಿ ಊಟ ಮಾಡ್ಬೋದು. ಇಲ್ಲಾಂದರೆ ಬರೀ ನಾವು ವೆಜಿಟೇಬಲ್ ಸಾಂಬಾರನ್ನ, ನುಗ್ಗೆಕಾಯಿ ಸಾಂಬಾರನ್ನ ಹಾಗೆ ಬೌಲ್ಗೆ ಹಾಕ್ಕೊಂಡು ಕುಡಿದ್ರೂ ಒಂದು ಒಳ್ಳೆಯದು ಅಂತ ಹೇಳ್ತೀನಿ. ಸೊ ಕಚ್ಬೇಡಮ್ಮ. ಸೊ ಈ ನಾನು ನಿಮ್ಮ ಜೊತೆ ನನ್ನ ತುಂಬ ದಿವಸದ ಮೇಲೆ ನಾನು ಇದನ್ನು ರುಟೀನ ಒಂದು ನನ್ನ ಹೆಲ್ತ್ ರುಟೀನ ಶೇರ್ ಮಾಡ್ಕೊಂಡಿದ್ದಕ್ಕೆ ನನಗೆ ತುಂಬ ಖುಷಿ ಇದೆ ಅಂತ ಹೇಳ್ತೀನಿ. ಯಾರೆಲ್ಲ ಇನ್ನೂವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೂಡ ಕೇಳ್ತಾ ಇದ್ದೀನಿ. ಸೊ ಬಾಮ್ಮ ಕೂಡಲ್ ಇಷ್ಟು ಹೇಳ್ತಾ ಇವತ್ತಿನ ಒಂದು ಇವತ್ತಿನ ಒಂದು ವ್ಲಾಗ್ನ ಇಲ್ಲಿ ಮುಗಿಸ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ನಮಸ್ಕಾರಗಳು.